ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಆಟದ ಮೈದಾನ ಅಧಿಕೃತ ಆದೇಶ, ಶಾಸಕ ಸೋಮಶೇಖರ್ಗೆ ಅಭಿನಂದನೆ. ಒಳಚರಂಡಿ ಸಂಪರ್ಕಕ್ಕೆ 8,000 ಡಿಮ್ಯಾಂಡ್, ನಿವಾಸಿಗಳ ಆಕ್ರೋಶ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವ ಗಣೇಶ ದೇವಸ್ಥಾನದ ಪಕ್ಕದ ಆಟದ ಮೈದಾನ ಅನೇಕ ವರ್ಷಗಳಿಂದ ಅಧಿಕೃತವಾಗಿ ಆಟದ ಮೈದಾನ ಎಂದು ಘೋಷಣೆಯಾಗದೆ ಅದನ್ನು ಪರಭಾರೆ ಮಾಡುವ ಯತ್ನಗಳು ನಡೆದಿದ್ದವು. ಅನೇಕ ವರ್ಷಗಳಿಂದ ಹಲವರು ಹೋರಾಟ ನಡೆಸಿದ್ದರೂ ಕೂಡ ಯಶಸ್ವಿಯಾಗಿರಲಿಲ್ಲ. ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ವಿಧಾನಸಭೆಯ ಅರ್ಜಿ ಪರಿಶೀಲನಾ ಸಮಿತಿಯ ಸದಸ್ಯರಾದ ಮೇಲೆ ಗಣೇಶ ದೇವಸ್ಥಾನದ ಆಟದ ಮೈದಾನವನ್ನು ಅಧಿಕೃತ ಆದೇಶ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅರ್ಜಿ ಪರಿಶೀಲನಾ ಸಮಿತಿಯ ತಂಡ ಕೆಲವು ತಿಂಗಳ ಹಿಂದೆ ಮೈದಾನದಲ್ಲಿಯೇ ಸಭೆಯನ್ನು ನಡೆಸಿ ಇದು ಅಧಿಕೃತ ಆಟದ ಮೈದಾನ ಎಂದು ಘೋಷಣೆ ಮಾಡಿದ್ದಲ್ಲದೆ ಸರ್ಕಾರಕ್ಕೆ ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಚನೆಯನ್ನು ಕೂಡ ನೀಡಿದ್ದರು. ಆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಅದನ್ನು ಆಟದ ಮೈದಾನ ಎಂದು ಅಧಿಕೃತ ಆದೇಶ ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಹಣ ಪಾವತಿಸುವಂತೆ ಸೂಚನೆ ನೀಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಶಾಶ್ವತ ಕಾರ್ಯವನ್ನು ನಡೆಸಿಕೊಟ್ಟ ಶಾಸಕ ಸೋಮಶೇಖರ್ ಅವರಿಗೆ ಆಟದ ಮೈದಾನಕ್ಕೆ ಹೊಂದಿಕೊಂಡಿರುವ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿ ಅಭಿನಂದಿಸಲಾಯಿತು. ದೇವಸ್ಥಾನದ ಟ್ರಸ್ಟಿಗಳಾದ ಗಿರೀಶ್, ನಿರಂಜನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಶುಭ ಕೋರಿದರು.
ಧರ್ಮಾರ್ಥ ಕಾಮ ಮೋಕ್ಷ ಚತುರ್ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಮಂಗಳವಾಪ್ತ್ಯರ್ಥಂ ಸಿದ್ಧ್ಯರ್ಥೆ ನಾಮಾರ್ಚನ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಓಂ ಇದಂ ಫಲಂ ಮಯಾ ದೇವ ಮೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧ್ರುವಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರ ಗುರುವೇ ನಮಃ, ಮೂಷಿಕವಾಹನಾಯ ನಮಃ, ಯುವತ್ರಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ನಮೋ ಭ್ರಾತೃತಯೇ ನಮೋ ಗಣಪತಯೇ ನಮಃ, ಪ್ರಮಥಪತಯೇ ನಮಃ, ಫಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಓಂ ಗಣಪತೆ ಗಣೇಶತ್ವಾಮಾಹೃತೋಂ ಕವೀನಾಂ ನರತೆ ರುದ್ರೇಧೇ ಕಿಂಚನಾರೆ ಮಹಾಮರ್ಕಮಗವಂಚಿತ್ರಮರ್ಚ ಅಭಿಜ್ಞಾನೋ ಭಗವನ್ನಾದಮಾದಾಸಕವೇ ಬೋಧವಸುತೆ ಸಖೇನ ಗಣಂದ್ರಚರಣಕೃಸ್ತುಷ್ಮಾಮಧ್ಯೆ ಜಜಾವಜಾರಾಜೇ ಅಸ್ಮಾನ್ ಗಣಾನಾನ್ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮೌಷಧಂ ಜ್ಯೇಷ್ಠಂ ಧಾರ್ಯತಾಂ ಧ್ರುವಂ ಯೋ ವೇದಾದೋ ಸ್ವರಂ.
ಪ್ರೋಕ್ತೋ ವೇದಾಂತೆ ಪ್ರತಿಷ್ಠಾ ತಸ್ಯ ಪ್ರಕೃತಿಲಸ್ಯ ಪರಸ್ಯ ಮಹೇಶ್ವರಃ ವೇದೋಕ್ತಮಂತ್ರಪುಷ್ಪಚಾನ್ ಸಮರ್ಪಯಾಮಿ. ಅನ್ಯಥಾ ಶರಣಾರ್ಥಿ ಕಾರುಣ್ಯಭಾವೇನ ಕ್ಷಮಾ ಪರಮೇಶ್ವರ ಸಮರ್ಪಯಾಮಿ. ಸೇವೇಂದ್ರಿಯೇ ಪ್ರತಿಷ್ಠತೆ ರೋಚನೋ ರೋಚನೋ
ಏ ಗಿರಿಯಣ್ಣ, ಇಲ್ಲಿ ನೋಡ್ರಿ ಒಂಚೂರು ಹಂಗೆ ಈ ಕಡೆ ಈ ಕಡೆ, ಇಲ್ಲಿ ಇಲ್ಲಿ ಒಂಚೂರು, ಈ ಕಡೆ ನೋಡೋಣ.
ಸತ್ಯಾ ಸಂತು ಯಜಮಾನಸ್ಯ ಕಾಮಾಃ ಸಂತ್ವಾ ಸಿಂಚಾಮಿಷಾ ಪ್ರಜಾಮಾಯರ್ಧನಂ ಚ ಉತ್ತರೋತ್ತರಾಭಿವೃದ್ಧಿರಸ್ತು ಪ್ರಸಂಕಲ್ಪ ಸಿದ್ಧಿರಸ್ತು.
ಇರ್ಲಿ ಪ್ರಭು.
ಏವಮೇವ ತ್ವಯಾ ಕಾರ್ಯಾತ್ಮದ್ವೈರ್ವಿನಾಶನಂ ರೋಗಾನಶೇಷಾನಪಹಂ ದುಷ್ಟಾರ್ಥಾನ ಕಾಮಾನ್ ಸಕಲಾನ್
ಸರ್, ಸುಮಾರು ವರ್ಷಗಳ ಬೇಡಿಕೆ, ಸುಮಾರು ವರ್ಷಗಳ ನೆನೆಗುದಿಯಲ್ಲಿರುವಂಥದ್ದು ಸೋಮಶೇಖರ್ ಶಾಸಕತ್ವ ಸ್ಥಾನದೊಳಗೆ ಇದು ಯಶಸ್ವಿಯಾಗಿದೆ. ಹೇಗಾಯಿತು, ಏನು ಅನ್ನಿಸ್ತಾ ಇದೆ?
ಇಲ್ಲ, ಎಲ್ಲರ ಸಹಕಾರದಿಂದ ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಅವರು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರು ಸುಮಾರು 9.5 ಕೋಟಿ ಕೊಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಅನೇಕ ಸಾರಿ ಪೆಟಿಷನ್ ಕಮಿಟಿಲಿ ಸಭೆಗಳ ಮಾಡಿ ಅಂತಿಮವಾಗಿ ಸರ್ಕಾರನೂ ಕೂಡ 50% ಕೊಡಬೇಕು ಅಂತೇಳಿ ಸರ್ಕಾರ ಆದೇಶ ಕೂಡ ಆಗಿದೆ. ನಿನ್ನೆ ಪೆಟಿಷನ್ ಕಮಿಟಿಗೆ ನಾನೇ ಅಧ್ಯಕ್ಷ ಇದ್ದೆ, ಇನ್ಚಾರ್ಜು, ಅದಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ಆಮೇಲೆ BDA commissioner ಇದ್ದರು, ಕಾರ್ಪೊರೇಷನ್ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ 15 ದಿವಸ ಟೈಮ್ ಕೊಟ್ಟಿದ್ದೇನೆ. 4.5 ಕೋಟಿ ಏನು ಫಿಕ್ಸ್ ಮಾಡಿದ್ದಾರೆ ಸರ್ಕಾರ, ಅದನ್ನು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ವರ್ಗಾವಣೆ ಮಾಡಬೇಕು. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಇದನ್ನು CA ಜಾಗವನ್ನು ಆಟದ ಮೈದಾನ ಅಂತೇಳಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ವರ್ಗಾವಣೆಯನ್ನು ಮಾಡಬೇಕು. ಇನ್ನು 15 ದಿವಸದಲ್ಲಿ ಏನು ಮತ್ತೆ ಗುರುವಾರ ಮೀಟಿಂಗ್ ಇದೆ, ಅದಕ್ಕೆ ಎಲ್ಲ ಫಾರ್ಮಾಲಿಟೀಸು ಕಂಪ್ಲೀಟ್ ಆಗಬೇಕು ಅಂತ ಆದೇಶ ಕೂಡ ಮಾಡಿದ್ದೇವೆ.
ಇನ್ನು 15 ದಿವಸದೊಳಗೆ ಎಲ್ಲ ಸಂಪೂರ್ಣ ಆಗತ್ತೆ ಸರ್.
ಅದಾಗುತ್ತೆ, ಸಂಪೂರ್ಣ ಆಯಿತು. ಅಂದರೆ ಅಮೌಂಟ್ ಕಟ್ಟಬೇಕಾಯ್ತು, ಸರ್ಕಾರ ಆದೇಶ ಆಗೋಗಿದೆ. ಇದು ಫೀಲ್ಡ್ ಅಂತಕ್ಕಂಥದ್ದು ಸರ್ಕಾರದ ಆದೇಶ ಕೂಡ ಆಗಿದೆ, ಕಮಿಟಿಲೂ ಆಫೀಸರ್ಸ್ ಎಲ್ಲ ಒಪ್ಕೊಂಡು ರೆಕಾರ್ಡ್ ಕೂಡ ಆಗಿದೆ. ಅದು ಆ ರೆಕಾರ್ಡ್ ಅಂತಿಮವಾಗಿ ನೆಕ್ಸ್ಟು ಅಸೆಂಬ್ಲಿಗೆ ಸಬ್ಮಿಟ್ ಮಾಡ್ತೀವಿ. ಏನೇನು ಪೆಟಿಷನ್ ಕಮಿಟಿಲಿ ತೀರ್ಮಾನ ಆಗ್ತದೆ, ಅದು ಪ್ರೊಸೀಜರ್ ಪ್ರಕಾರ ರೆಕಾರ್ಡ್ ಆಗ್ತದೆ. ಅದು ಕಮಿಟಿಗೆ ಸ್ಪೀಕರ್ಗೆ ಹೋಗ್ತಾರೆ, ಸ್ಪೀಕರಿಂದ ಅಸೆಂಬ್ಲಿಲಿ ಅದೆಲ್ಲ ಕೂಡ ಅಪ್ರೂವ್ ಆಗ್ತದೆ. ಅಷ್ಟೊತ್ತಿಗೆ ಫಾರ್ಮಾಲಿಟೀಸ್ 15 ದಿವಸ ಟೈಮ್ ಕೇಳಿದ್ದಾರೆ, 15 ದಿವಸ ಟೈಮ್ ಕೊಟ್ಟಿದ್ದೀನಿ. ಅಷ್ಟರೊಳಗಡೆ ಕಂಪ್ಲೀಟ್ ಆಗಿ ಇದನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ವರ್ಗಾವಣೆ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳು ಅನೇಕರು ಉಪಸ್ಥಿತರಿದ್ದರು. ಅರ್ಜಿ ಪರಿಶೀಲನಾ ಸಮಿತಿಗೆ ದೂರು ನೀಡಿದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಬಿಎಂ ಶಿವಕುಮಾರ್ ಸೇರಿದಂತೆ ಹಲವು ಹೋರಾಟಗಾರರು ಉಪಸ್ಥಿತರಿದ್ದರು. ಸೋಮಶೇಖರ್ ಅವರ ಕಾರ್ಯವನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಸುದ್ದಿ ಮೃದಂಗಕ್ಕೆ ಹೇಳಿಕೆ ನೀಡಿದ ಸೋಮಶೇಖರ್, 15 ದಿವಸದಲ್ಲಿ ಪ್ರಕ್ರಿಯೆ ಪೂರ್ಣಗೊಳಿಸುವಂತೆ ಸೂಚಿಸಿದ್ದೇನೆ ಎಂದು ಹೇಳಿದರು. ಕೆಂಗೇರಿ ಉಪನಗರದ 4ನೇ ಮುಖ್ಯ ರಸ್ತೆ ಹಾಗೂ ವಿವಿಧ ಕಡೆ ಒಳಚರಂಡಿ ಪೈಪುಗಳನ್ನು ಬದಲಾಯಿಸಲಾಗುತ್ತಿದೆ. ಹೊಸದಾಗಿ ಒಳಚರಂಡಿ ಅಳವಡಿಸಿದ ನಂತರ ಅಲ್ಲಿಯ ನಿವಾಸಿಗಳು ನೂತನವಾಗಿ ಸಂಪರ್ಕ ಪಡೆಯಬೇಕಾಗಿದ್ದು, ಗುತ್ತಿಗೆದಾರರು ಒಂದು ಸಂಪರ್ಕಕ್ಕೆ 8,000 ಡಿಮ್ಯಾಂಡ್ ಮಾಡುತ್ತಿದ್ದಾರೆ ಎಂದು ಅಲ್ಲಿಯ ನಿವಾಸಿಗಳು ಸುದ್ದಿ ಮೃದಂಗಕ್ಕೆ ದೂರಿದ್ದಾರೆ. ಆ ಹಿನ್ನೆಲೆಯಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರನ್ನು ಈ ಕುರಿತಂತೆ ಪ್ರಶ್ನೆ ಮಾಡಿದಾಗ, ನನ್ನ ಗಮನಕ್ಕೂ ಬಂದಿದ್ದು ಈಗಾಗಲೇ ಜಲಮಂಡಳಿಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಮಂಡಳಿಯ ಗುತ್ತಿಗೆದಾರರು ಅದಕ್ಕೆ ಅಗತ್ಯವಾಗಿ ತಗುಲುವ 1,000ರಿಂದ 1,500 ಹಣವನ್ನು ಪಡೆದು ಸಂಪರ್ಕ ನೀಡುವಂತೆ ಆದೇಶ ನೀಡಲಾಗಿದೆ ಎಂದು ಹೇಳಿದರು.
Thank you.
ಕೆಲಸ ಸಾಕಷ್ಟು ನಡೀತಾ ಇದೆ. ಆ ಮಧ್ಯೆಯೊಳಗೆ ಈಗ 4 ಮತ್ತು 5ನೇ ಮುಖ್ಯ ರಸ್ತೆ ಒಳಗೆ ಒಳಚರಂಡಿ ವ್ಯವಸ್ಥೆ ನಡೀತಾ ಇದೆ. ಅದಕ್ಕೆ ಅಲ್ಲಿ ಕನೆಕ್ಷನ್ ಕೊಡೋಕ್ಕೆ ಒಬ್ಬೊಬ್ಬರು ಕಾಂಟ್ರಾಕ್ಟರ್ 8-8 ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಅಂತ ಇವತ್ತಿಂದ ದೂರು ಬರ್ತದೆ ಒಂದು ಮನೆಯಿಂದ ಕೊಡೋದಕ್ಕೆ.
ಇಲ್ಲ ಇಲ್ಲ, ಅದನ್ನು ಮಾತಾಡಿದ್ದೀವಿ. ಯಾರು BWSSB contractor ಇದ್ದಾರೆ ಅವ್ರ ಕೈಯಿಂದನೇ ಮಾಡಿಸ್ಬೇಕು. ಅದನ್ನು ಈಗ ಆಲ್ರೆಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಲ್ಲಿಕಾರ್ಜುನ್ ದೀಪಕ್ ಗಮನಕ್ಕೆ ತಂದಿದ್ದೇನೆ. ಅವ್ರು ಹೇಳಿದ್ರೆ ಅವರು ಅಫಿಷಿಯಲ್ಗೆ ಯಾರು BWSSB contract ಇದ್ದಾರೆ ಅವ್ರ ಮುಖಾಂತರ ಮಾಡಿಸ್ತಾರೆ. ಅದು 1-1.5 ಸಾವಿರ ಏನೋ ಆಗ್ತದೆ. ಅದನ್ನು ಕಂಪ್ಲೇಂಟ್ ಬಂದ ತಕ್ಷಣವೇ ಅವರಿಗೆ ಹೇಳಿದ್ದೇನೆ. ಈಗ ರೈಲ್ವೆ ಬ್ರಿಡ್ಜನ್ನು ಕೂಡ ಅದನ್ನು ಮತ್ತು ರಾಮೋಹಳ್ಳಿ 2 ಬ್ರಿಡ್ಜು ಕೂಡ ಫಾರ್ಮಾಲಿಟೀಸು ಬಡ್ಜೆಟಲ್ಲಿ ಮುಗಿದಿದೆ. ಈಗ ಗೌರ್ಮೆಂಟು ಕೂಡ ಉಪಮುಖ್ಯಮಂತ್ರಿಗಳು ಕೂಡ ಬಜೆಟ್ನ, ಕಾರ್ಪೊರೇಷನ್ ಬಜೆಟ್ನ ಕೂಡ ಅಪ್ರೂವ್ ಮಾಡಿದ್ದಾರೆ. ನೆಕ್ಸ್ಟ್ ವೀಕಿಂದ ಅದು ಕೂಡ ಸ್ಟಾರ್ಟ್ ಆಗ್ತದೆ. ಈ 4.5 ಎಕರೆ ಕಾಲೇಜ್ದು ಫೈನಾನ್ಸ್ ಕಮಿಟಿಯಿಂದ ಫೈನಾನ್ಸಿಂದ ಬಂದಿದೆ. ಲಾ HK ಪಾಟೀಲ್ರಿಗೂ ಮಾತಾಡಿದ್ದೀನಿ, ಲಾ OP ಮಿನಿಸ್ಟ್ರಿಂದನೂ ಬಂದರೆ ಅದನ್ನು ನೆಕ್ಸ್ಟ್ ಕ್ಯಾಬಿನೆಟಲ್ಲಿಟ್ಟು 4.5 ಎಕರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, PUC college ಎರಡಕ್ಕೂ ಕೂಡ ಅದು ಅಪ್ರೂವ್ ಆಗ್ತದೆ. ಈಗ ಇದ್ರದ್ದು ಒಂದು 3.25 ಎಕರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಂತೇಳಿ ಏನಿತ್ತು 1,71,00,000 ಅದು ಕಟ್ಟಿದೆ. ಒಂದು 2-3 ದಿವಸದಲ್ಲಿ ಅದು ಕೂಡ ಕಾರ್ಪೊರೇಷನ್ಗೆ ರಿಜಿಸ್ಟ್ರೇಷನ್ ಆಗ್ತದೆ. ಹಿಂಗೆ ಈ ಭಾಗದಲ್ಲಿ ಏನೇನು ಫಾರ್ಮಾಲಿಟೀಸ್ ಇತ್ತು ಹೆಚ್ಚು ಕಡಿಮೆ 90% ಮುಗಿದಿದೆ. ಈ ನೆಕ್ಸ್ಟು ಒಂದು ವಾರ 10 ದಿವಸದಲ್ಲಿ ಜನಸಂಪರ್ಕ ಸಭೆ ಕೆಂಗೇರಿಯಲ್ಲಿ ಮಾಡ್ತೇನೆ. ಉಳಿದದ್ದು ಯಾವ್ದಾರು ಇದ್ದರೆ ಅವತ್ತು ಬಗೆಹರಿಸ್ತೀನಿ.